ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ಸೂಪರಾಗಿರೋ ಫ್ರೆಶ್ ಬಂಗುಡೆ ತಂದು ಸಾರು ಮಾಡಿದ್ದೇನೆ. ಇದು ಮಂಗಳೂರು ಬಂಗುಡೆಯಂತೆ ಹೌದು, ನಮಗೆ ನೋಡಿದಾಗ ಗೊತ್ತಾಗುತ್ತೆ. ಹಾಗೆ ನಾನು ಒಂದು ಒಳ್ಳೆಯ ಸಾರು ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಬೇಕು ನನಗೆ. ನೀವ್ಯಾರೂ ನನ್ನ ವೀಡಿಯೋ ನೋಡೋದಿಲ್ಲ. ನಾನು ಇಷ್ಟೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ, ಆಮೇಲೆ ಇಷ್ಟು ಕನ್ನಡವನ್ನು ಪ್ರೀತಿಸ್ತೀನಿ. ಕನ್ನಡಿಗರು ಯಾರು ಕೂಡ ನನ್ನನ್ನು ಪ್ರೀತಿ ಮಾಡ್ತಾನೇ ಇಲ್ಲ. ಹಾಗಾಗಿ ನಿಮ್ಮ ಸಪೋರ್ಟ್ ಬೇಕು. ಇಲ್ಲಿ ನಾನು ನೋಡಿ ಅರ್ಧ ಕಿಲೋ ಬಂಗುಡೆ ತಗೊಂಡು ಬಂದು ಇವತ್ತು ಅಲ್ಲೇ ಕಟ್ ಮಾಡಿಸಿದೆ ನಾನು. ನನಗೆ ಕಷ್ಟ ಆಗುತ್ತೆ ಅಂತ. ಆದರೂ ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡೋದು ಕಟ್ ಮಾಡೋದು ಬಾಕಿ ಇದೆ. ಅರ್ಧ ಕಿಲೋ ಬಂಗುಡೆಗೆ ನಾನು ಮುಕ್ಕಾಲು ಭಾಗ, ಅಂದರೆ ಒಂದು ಮೀಡಿಯಮ್ ಸೈಜಿನ ತೆಂಗಿನಕಾಯಿಯ ಮುಕ್ಕಾಲು ಭಾಗದಷ್ಟು ತುರಿದಿಟ್ಟಿದ್ದೇನೆ. ಇಲ್ಲಿ ಎರಡು ಚಿಟಿಕೆ ಮೆಂತ್ಯ, ಅರ್ಧ ಸ್ಪೂನು ಕಾಳು ಮೆಣಸಿನ ಎಣ್ಣೆಯಲ್ಲಿ ಹುರಿದಿಟ್ಟಿದ್ದೀನಿ. ಐದು ಬ್ಯಾಡಗಿ ಮೆಣಸನ್ನು ಕೂಡ ಎಣ್ಣೆಯಲ್ಲಿ ಹುರಿದಿಟ್ಟಿದ್ದೀನಿ. ಹಾಗೆ ಹನ್ನೆರಡು ಗುಂಟೂರು ಮೆಣಸಿನಕಾಯಿ ಇಷ್ಟನ್ನು ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಟಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣಿನಷ್ಟು ಗಾತ್ರದ ಹುಣಸೆಹಣ್ಣು, ಒಂದು ಸ್ಪೂನ್ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಬೀಜ ಹಾಕಿದೆ ನಾನು ಇವತ್ತು. ಧನಿಯಾ ಬೀಜ ಮೆಣಸಿನಕಾಯಿ ಎಲ್ಲ ನಾನು ಸಿಮ್ಮಲ್ಲಿಟ್ಟು ಹುರಿದು ಹಾಕಿರೋದು. ಹಾಗೆ ಇದನ್ನೆಲ್ಲ ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ತುಂಬ ನುಣ್ಣಗೆ ರುಬ್ಬಬೇಕು. ಎಷ್ಟು ನಿಮಗೆ ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿ ಸಾರು ಸೂಪರಾಗಿರುತ್ತೆ. ಇದನ್ನೆಲ್ಲ ಒಟ್ಟಿಗೆ ಹಾಕಿ ರುಬ್ಬಿ, ಆಮೇಲೆ ಇದು ಮುಳುಗುವಷ್ಟು ನೀರು ಹಾಕಿ ನೀರು ಹಾಕಿ ತುಂಬ ನುಣ್ಣಗೆ ರುಬ್ಬಿ. ನೀವು ನೋಡಿ ತರಿ ತರಿಯಾಗಿ ರುಬ್ಬಿ ನೋಡಿ, ನುಣ್ಣಗೆ ರುಬ್ಬಿ ನೋಡಿ. ಮೀನು ಸಾರು ನುಣ್ಣಗೆ ರುಬ್ಬಿದ ಮೀನು ಸಾರು ತುಂಬ ಸೂಪರಾಗಿರುತ್ತೆ. ಆಮೇಲೆ ನಾವು ಮಸಾಲೆ ಪುಡಿ ಎಲ್ಲ ಇದಕ್ಕೆ ಮಿಕ್ಸ್ ಮಾಡೋದಿಲ್ಲ, ಎಲ್ಲ ಈ ಥರ ಫ್ರೆಶ್ ಫ್ರೆಶ್ ಆಗಿ ರುಬ್ಬಿ ಹಾಗೆ ನಾವು ಸಾರು ಮಾಡೋದು. ಅದು ಬಹಳ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಎಲ್ಲರೂ ಮನೆಯಲ್ಲಿ, ಆಯಿತಾ. ಪುಡಿ ಮಾಡಿದರೆ ಅದರ ಏನು ಹೇಳೋದು, ಸ್ಮೆಲ್ಲೆಲ್ಲ ನಮಗೆ ಒಂದು ಒಂದು ವಾರ ಆಗುವಾಗ ಹೋಗುತ್ತಲ್ವ. ಯಾವುದು ಮೆಣಸಿನ ಪುಡಿ ಯಾವುದು ಕೂಡ ನಾನು ಹಾಕಲ್ಲ ಮೀನು ಸಾರಿಗೆಲ್ಲ. ಆಗಾಗ ಹುರಿದು ಬಿಟ್ಟೆ ಹಾಕೋದು. ಹಾಗಾಗಿ ನಮ್ಮ ಮೀನು ಸಾರು ಬಹಳ ಸ್ಪೆಷಲು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕಾಯ್ತಾ ಇದನ್ನೆಲ್ಲ. ನಾನೀಗ ನೋಡಿ ರುಬ್ಬಿದ್ದೆಲ್ಲ ಆಯಿತು. ಇದು ರುಬ್ಬಿ ಆಗುವಾಗ ನಾನು ಅದಕ್ಕೆ ಬೇಕಾದ ಮೀನು ಸಾರಿಗೆ ಏನೇನು ಬೇಕು, ಹಸಿಮೆಣಸಿನಕಾಯಿ ಮತ್ತು ಟೊಮೆಟೊ, ಹಸಿ ಮಾವಿನಕಾಯಿ ಕೂಡ ನಾನು ಹಾಕ್ತಾಯಿದ್ದೀನಿ ಇವತ್ತು. ಈರುಳ್ಳಿ, ಶುಂಠಿ ಇಷ್ಟನ್ನು ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ ನೋಡಿ. ಮಾವಿನಕಾಯಿ ಹಾಕುವಾಗ ಹುಣಸೆಹಣ್ಣು ಸ್ವಲ್ಪ ಕಮ್ಮಿ ಮಾಡಿ. ನಾನು ಇಲ್ಲಿ ಹುಣಸೆಹಣ್ಣು ಜಾಸ್ತಿ ಹಾಕ್ಬಿಟ್ಟೆ, ಹಾಗಾಗಿ ಮಾವಿನಕಾಯಿನ ಕಮ್ಮಿ ಮಾಡ್ತಾಯಿದ್ದೀನಿ ನಾನು ಇವತ್ತು. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಮಾವಿನಕಾಯಿನ ಹೊರತಾಗಿ ಬಾಕಿ ಎಲ್ಲವನ್ನು ಪಾತ್ರೆಗೆ ಹಾಕಿ. ಮಾವಿನಕಾಯಿ ಬೇಗ ಬೆಂದು ಹೋಗುತ್ತಲ್ವ, ಹಾಗಾಗಿ ಮಾವಿನಕಾಯಿನ ಕೊನೆಯಲ್ಲಿ ಹಾಕಬೇಕು.
ಮಾವಿನಕಾಯಿನ ಮೊದಲೇ ಹಾಕಿದರೆ ಮಾವಿನಕಾಯಿ ಬೆಂದು ಬೆಂದು ಏನಾದರೂ ಸಿಪ್ಪೆ ಮಾತ್ರ ಉಳಿಯುತ್ತೆ, ಹಾಗಾಗಿ ಮೊದಲೇ ಹಾಕಬೇಡಿ. ಇದು ಈಗ ನಿಮಗೆ ತೋರಿಸೋದು ನಾನು, ಮಾವಿನಕಾಯಿನ ಕೊನೆಯಲ್ಲಿ ಹಾಕಿ ಅಂತ. ಈಗ ಮಸಾಲೆ ಹಾಕಿ ಅದಕ್ಕೆ ನೀರಿನ ಅಳತೆ ಮಾಡಿ ಚೆನ್ನಾಗಿ ಕುದಿಸಿ. ಇದಕ್ಕೆ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಹಾಗೆ ತುಂಬ ಗಟ್ಟಿನೂ ಮಾಡಬೇಡಿ. ನಿಮ್ಮ ತಲೆಯಲ್ಲಿ ಇರಬೇಕು. ನಾವು ನೋಡಿ ಟೊಮೆಟೊ ನೀರು ಬಿಡುತ್ತೆ, ಉಪ್ಪು ನೀರು ಬಿಡುತ್ತೆ, ಈರುಳ್ಳಿ ಕೂಡ ಒಂದು ಸಣ್ಣ ಮಟ್ಟಿಗಿನ ನೀರು ಬಿಡುತ್ತೆ. ಹಾಗಾಗಿ ನೋಡಿ ನೋಡಿ ನೀರು ಹಾಕಿ. ನೀರು ಬೇಕಂದರೆ ಮತ್ತೆ ಹಾಕ್ಬೋದು. ಈಗ ನಾನು ಉಪ್ಪು ಹಾಕಿದ್ದೀನಿ. ಈ ತೆಳುವಾದರೆ ಏನೂ ಮಾಡಲಿಕ್ಕಾಗಲ್ಲ, ಮೀನು ಸಾರನ್ನ ತಿನ್ನಲಿಕ್ಕೆ ಚೆನ್ನಾಗೂ ಇರೋದಿಲ್ಲ. ನಿಮಗೆ ಸ್ವಲ್ಪ ಒಂದು ಕಾಲು ಲೋಟ ನೀರು ಬೇಕಂದರೆ ಚೆನ್ನಾಗಿ ಕುದಿಯುವಾಗ ಹಾಕಿ. ಆಮೇಲೆ ಮುಚ್ಚಿಟ್ಟು ಕುದಿಸಿದರೆ ಅದರ ಸೆಕೆ ನೀರು ನೀರು ಕೂಡ ಬೀಳುತ್ತೆ, ಆಗಲೂ ಸಾರು ತೆಳ್ಳಗಾಗ್ಬೋದು. ಹಾಗಾಗಿ ನೋಡಿ ನೋಡಿ ಹಾಕಿ. ನಾನು ತುಂಬ ಗಟ್ಟಿ ಇರೋದ್ರಿಂದ ಸಣ್ಣ ಗ್ಲಾಸಲ್ಲಿ ಕಾಲು ಗ್ಲಾಸ್ ಮತ್ತೆ ನೀರು ಸೇರಿಸಿದೆ. ಇವಾಗ ಮೀನನ್ನ ನಾನೇನು ಮಾಡಿದೆ, ಇದೆಲ್ಲ ಮಸಾಲೆ ರೆಡಿ ಆಯ್ತಲ್ವ, ಮೀನನ್ನ ಇನ್ನೂ ಚೆನ್ನಾಗಿ ಅದರ ರೆಕ್ಕೆ ಪುಕ್ಕಗಳೆಲ್ಲ ತೆಗೆದವರು ಹಾಗೇ ಕಟ್ ಮಾಡಿ ಕೊಡ್ತಾರೆ. ಅದನ್ನು ಚೆನ್ನಾಗಿ ನಾನು ಕ್ಲೀನ್ ಮಾಡಿ ಅದರ ಒಳಭಾಗ ಹೊರಭಾಗ ಎಲ್ಲ ಸೇರಿ ಮೂರು ನಾಲ್ಕು ಸಲ ತೊಳೆದಿಟ್ಟಿದ್ದೀನಿ ಸೂಪರಾಗಿ. ನನಗೆ ಮೀನು ಚಂದದ ಹೆಣ್ಣು ಥರ ಆಗಬೇಕು ನನಗೆ ಮೀನು ಕ್ಲೀನ್ ಮಾಡಿದರೆ, ಇಲ್ಲಾಂದರೆ ಒಂಥರ ಏನೋ ಬೇಜಾರಾಗುತ್ತೆ. ಅದರ ಸೈಡು ರೆಕ್ಕೆ ಪುಕ್ಕ ಏನಿರಬಾರ್ದು ನನಗೆ. ಎಲ್ಲನೂ ಕೂತು ನೀಟಾಗಿ ಕಟ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಈ ತೂತು ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಮೀನಲ್ಲಿ ಮೀನನ್ನು ನಾವು ಸಾರಿಗೆ ಹಾಕುವಾಗ ಮೀನಲ್ಲಿ ನೀರಿರಬಾರ್ದು, ಮತ್ತಷ್ಟು ತೆಳುವಾಗುತ್ತೆ ಸಾರು. ಇದೆಲ್ಲ ಗಮನದಲ್ಲಿ ಇಟ್ಕೊಂಡ್ರೆ ಸು ಸುಲಭದ ಒಂದು ಕೆಲಸ ಮೀನು ಸಾರು ಮಾಡೋದು. ಇದು ನಾವು ಈ ಥರ ಎಲ್ಲ ಹುರಿದು ಬಿಟ್ಟು ಎಲ್ಲ ಸರಿಯಾಗಿ ನಾವು ಈಗ ವೀಡಿಯೋ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಈಗ ನೋಡಿ ನಾನು ಮಾ ಸಾರು ಕುದಿಯುವಾಗ ಮಾವಿನಕಾಯಿ ಪೀಸ್ ಹಾಕಿದೆ. ಈಗ ನಿಮಗೆ ಮೀನು ತೋರಿಸ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗುವಾಗ ಮೀನು ಹಾಕಬೇಕು, ಚೆನ್ನಾಗಿ ಕುದಿಬೇಕು. ಈಗ ಕುದ್ದಿದೆ, ನಾನು ಮೀನು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಡುವಾಗ ಸೆಕೆ ನೀರು ಮುಚ್ಚಿಟ್ಟ ಪಾತ್ರೆಯಿಂದ ಬೀಳುತ್ತೆ, ಹಾಗಾಗಿ ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ಮೀನು ಸಾರು ಮಾಡಬೇಕು. ಒಂದೊಂದು ಸಲ ನಾವು ತಿಳ್ಕೊಳ್ತೀವಿ, ಇದು ಹೇಗೆ ನಾನು ಇಷ್ಟು ಗಟ್ಟಿ ಮಾಡಿದ್ದೀನಿ, ಹೇಗೆ ಇದು ನೀರಾಯಿತು ಅಂದರೆ, ಇಲ್ಲ, ನಾವು ಮುಚ್ಚಿಟ್ಟ ಪಾತ್ರೆ ಬಿಸಿ ತಾಗಿದಾಗ ಏನಿಲ್ಲ ಅಂದ್ರೆ ಒಂದು ಕಾಲು ಗ್ಲಾಸಷ್ಟು ನೀರು ಬಿದ್ದೇ ಬಿಡುತ್ತೆ, ಅಷ್ಟು ನೀರು ಬೀಳುತ್ತೆ. ಹಾಗಾಗಿ ಅದೆಲ್ಲ ಸ್ವಲ್ಪ ಮಾಡುವಾಗ ಗಟ್ಟಿ ಮಾಡಬೇಡಿ. ಆಮೇಲೆ ಬೇಕಂದರೆ ಕುದಿಯುವಾಗಲೇ ಸ್ವಲ್ಪ ನೀರು ಹಾಕಿದರೆ ಸಾಕು, ಇಲ್ಲಾಂದರೆ ಹಾಕಬೇಡಿ. ಮೊದಲೇ ಮಸಾಲೆ ನಾವು ರೆಡಿ ಮಾಡಿ ಇಟ್ಟಿದ್ದು ಕರೆಕ್ಟ್ ಇದ್ದರೆ ಮತ್ತೆ ನೀರು ಹಾಕಲಿಕ್ಕೆ ಹೋಗಬೇಡಿ. ಇವಾಗ ಮೀನು ಒಂದು ಐದು ನಿಮಿಷ ಕುದಿಬೇಕು. ಇದು ಬೇರೆ ಚಿಕ್ಕ ಮೀನು. ಮುಚ್ಚಿಟ್ಟರೆ ನಾಲ್ಕೂವರೆ ನಿಮಿಷ, ಮುಚ್ಚಿಡದೆ ಹೋದರೆ ಐದರಿಂದ ಐದೂವರೆ ನಿಮಿಷ ಕುದ್ದಿದ್ರೆ ಅದಕ್ಕೂ ವ್ಯತ್ಯಾಸ ಇದೆ ನೋಡಿ. ಮುಚ್ಚಿಟ್ಟಾಗ ಬೇಗ ಬೇಯುತ್ತೆ, ಮುಚ್ಚಿಡದೆ ಹೋದಾಗ ಸ್ವಲ್ಪ ಇನ್ನೊಂದು ನಿಮಿಷ ಎಕ್ಸ್ಟ್ರಾ ಬೇಯಿಸಬೇಕು. ಹಾಗೆ ನಮ್ಮ ಸೂಪರಾಗಿರುವ ಮೀನು ಸಾರು ರೆಡಿಯಾಗಿದೆ. ಹಾಗೆ ಒಂದು ಕನ್ನಡದಲ್ಲಿ ಆ ಹಾಡಿದೆ ಅಲ್ವಾ, ಬಂಗಡ ಮೀನು ಬಳುಕಿದಾಗ ನಾನು ಎಷ್ಟು ಕನ್ನಡಕ್ಕೆ ಸಪೋರ್ಟ್ ಮಾಡಿದ್ರು ಕನ್ನಡದವರು ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ, ತುಂಬ ಬಹಳ ಬೇಸರ ಆಗುತ್ತೆ. ಒಂದು ವೀಡಿಯೋ ಮಾಡಿ ಇದರಲ್ಲಿ ಹಾಕಲಿಕ್ಕೆ ನನ್ನಂಥ ಸಾಮಾನ್ಯ ಕಮ್ಮಿ ತಿಳುವಳಿಕೆ ಇರುವ ಒಂದು ಗೃಹಿಣಿಗೆ ಎಷ್ಟು ಕಷ್ಟ ಇದೆ ಅಂತ ನೀವು ಯೋಚನೆ ಮಾಡಿ. ಟೆಕ್ನಿಕಲಾಗಿ ನನಗೆ ಏನೂ ಗೊತ್ತಿಲ್ಲ, ಆಮೇಲೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ, ನನಗೇನು ಗೊತ್ತಿದೆ ಅದನ್ನು ನಾನು ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಯಾರು ಕೂಡ ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಮಾಡಬೇಕು ಪ್ಲೀಸ್, ಮುಂದೆ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಾನು ಯಾರ್ದು ಬೇರೆಯವರ ವೀಡಿಯೋ ತಂದು ಸುಲಭವಾಗಿ ದುಡ್ಡು ಮಾಡಲಿಕ್ಕೆ ನೋಡ್ತಾ ಇಲ್ಲ, ಕಷ್ಟಪಟ್ಟು ಮಾಡ್ತಾ ಇದ್ದೀನಲ್ವ. ಒಂದು ನನ್ನ ಶ್ರಮಕ್ಕೆ ಬೆಲೆ ಕೊಡಿ, ನನಗೆ ಬೆಲೆ ಇಲ್ಲಾಂದ್ರೂ ಪರವಾಗಿಲ್ಲ, ನಾನು ಬರುವ ಕಷ್ಟಕ್ಕೆ ಶ್ರಮಕ್ಕೆ ದಯವಿಟ್ಟು ಬೆಲೆ ಕೊಡಿ. ಇದನ್ನೆಲ್ಲ ರುಬ್ಬಿ ಇದೆಲ್ಲ ಮಾಡಿ, ಇದರ ಜೊತೆ ಜೊತೆನೇ ವೀಡಿಯೋ, ಮನೆ ಕೆಲಸ, ಬೇರೆ ನೂರೆಂಟು ಟೆನ್ಷನು, ಇದೆಲ್ಲ ಮಾಡಬೇಕಂದ್ರೆ ನಮಗೆ ನಮ್ಮದಾದ ಒಂದು ಕಷ್ಟ ಇಲ್ವ. ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ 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 ಪ್ಲೀಸ್. ಎಲ್ಲರಿಗೂ ಟಾಟಾ, ಬಾಯ್, ಟೇಕ್ ಕೇರ್.